ಎರಡು ಇಷ್ಟಿಷ್ಟು ಎತ್ತರ ಕಲ್ಬಿ ಉದ್ದ, ಒಂದು 5-6 ಅಡಿ ಉದ್ದ, 3-4 ಅಡಿ ಅಗಲ, ಇಂಥ ಇದರಲ್ಲಿ ತುಂಬಿಸಿಟ್ಟಂಥ ಇವಿದ್ದು. ಇದಕ್ಕೆಲ್ಲ ಗೆದ್ದಲು ಒರಲೆ ಶುರುವಾಗಿ ಅವೆಲ್ಲ ಪುಡಿ ಪುಡಿಯಾಗಿ ಹೋದವು. ಇದರಲ್ಲಿ ನೋಡಿ ಬರ ಹೀಗಿದೆ.
ಕನ್ನಡ, ಹಳೆಗನ್ನಡ.
ಇದು ಹಳೆಗನ್ನಡ. ನಮಗೆ ಅದರದ್ದು ನಮ್ಮ ಕನ್ನಡ ಓದೋದೇ ಅಭ್ಯಾಸ ಬಿಟ್ಟರೆ ಹಳೆಗನ್ನಡ ಗೊತ್ತೇ ಇಲ್ಲ. ಈ ಹಲಿಗೆಯನ್ನಿಟ್ಟು ಗೊತ್ತಾಗಲ್ಲ, ಇಲ್ಲಿಂದ ಹೀಗೆ ಪ್ರಾರಂಭ, ಹೀಗೆ ಇಲ್ಲಿಂದ ಹೀಗೆ ಓದ್ಕೊಂಡು ಬರೋದು. ಆ ಹಾಳೆ ಆದ್ಕೊಳ್ಳೆ ಮತ್ತೊಂದು ಹಾಳೆ, ಪುಸ್ತಕದ ಹಾಳೆ ಮರ್ಚ ಹಾಕ್ದ ಮಾಡ್ತೀವಲ್ಲ ಹಾಗೆ ಇದೇ ರೀತಿಯಿಂದ ತೆಳು ತೆಳುವು ಹಾಳೆಗಳಿಗೆ
ನಾವಿವಾಗ ಹೆಂಗೆ
ಇದೇ ನೋಡ್ರಿ, ಇಲ್ಲಿ ಬರ್ದಿದ್ದಾರೆ, ಅದಷ್ಟು ಸ್ಪಷ್ಟತೆ ಇಲ್ಲ.
ಹಲಿಗೆ ಮೇಲೆ.
ಕ್ರಿಯಾ ಸಂಗ್ರಹ.
ಕ್ರಿಯಾ ಸಂಗ್ರಹ
ಬಸದಿಗಿಂತ ವಿಭಿನ್ನವಾಗಿದೆಯಲ್ಲ,
ತುಂಬ ಡಿಫ್ರೆಂಟ್ ಆಗಿದೆ ಮೇಡಮ್ ಇದು.
ತುಂಬಾ ಅಲಂಕಾರಿಕವಾಗಿದೆ.
ಹೌದು, ಇದು ಸೀಮೆ ಬಸದಿ ಅಂತ.
ದಿವಸಕ್ಕೆ 2-3 ಜನ ಪ್ರಾಣ ಬಿಟ್ಬಿಟ್ರು, ಗೊತ್ತಾಗಲ್ಲ. ಆವಾಗ ಇವರಿಗೇನು ಇಲ್ಲಿಂದ ಜಾಗ ಬಿಟ್ಟರೆ ನಮ್ಮ ಹಿರಿದಾದವರು, ಅಜ್ಜಿಯವರು, ಅವರಿಗೆಲ್ಲ ಏನು ಅಂದ್ರೆ ಭಾವನೆ, ಬೇರೆ ಕಡೆ ಕರ್ಕೊಂಡು ಹೋದರೆ ಮಗನನ್ನು ಇವನು ಉಳಿಸ್ಕೋಬೋದು ಹೀಗೆ ಅಂತ ಹೇಳ್ತಕ್ಕಂಥ ಭಾವನೆ. ಹೊಗೆಕೆರೆ ಮತ್ತು ಹಾಡೊಳ್ಳಿ ಎರಡೂ ಕಡೆಗೂ ನಮ್ಮ ಹಿರಿದ ಅಜ್ಜ ಅವರು ಇದ್ದಂಥ ಸ್ಥಳ ಅದು ಅನಾದಿಯಿಂದ. ಕಾಲದಲ್ಲಿ ಸಂಬಳ ಇರಲ್ಲ, ಜಮೀನನ್ನೇ ಕೊಡ್ತಿದ್ರು. ನಮ್ಮ ಈ ಹಾರಿಗೆಲ್ಲೂ ದೇವಸ್ಥಾನಕ್ಕೆ 14 ಎಕರೆ. ಈಗ ಕಾನೂನು ಭೂ ಸುಧಾರಣೆಯಿಂದಾಗಿ ಏನು ಇಲ್ಲ ಆಗಿದೆ. ನಾವೇನು ಚೂರು ಪಾರು ಮಾಡ್ತಾ ಇದ್ದೀವಿ, ಅಷ್ಟು ಮಾತ್ರ ನಮ್ಮ ಹತ್ರ ಉಳ್ಕೊಂಡೈತೆ.
ವೀಕ್ಷಕರೇ, ರಾಣಿ ಚೆನ್ನಾಬೈರದೇವಿ ಕುರುಗಳನ್ನ ಹುಡ್ಕೊಂಡು ಮತ್ತೊಂದು ಸ್ಥಳಕ್ಕೆ ಬಂದಿದ್ವಿ. ಆ ಸ್ಥಳ ಏನು, ಇಲ್ಲಿ ಯಾರು ಸಿಗ್ತಾರೆ ಎಲ್ಲವನ್ನು ನಮಗೆ ಲೋಕರಾಜ್ ಸರ್ ಹೇಳ್ತಾರೆ. ಸರ್, ಆಕ್ಚುಲಿ ಇದು ಯಾವ ಊರು
ಮೇಡಮ್? ಇದು ಹಾರಿಗೆ ಅಂತ ಊರ ಹೆಸರು.
ಯಾವ ತಾಲೂಕಿಗೆ ಬರುತ್ತೆ?
ಇದು ಸಾಗರ ತಾಲೂಕು, ಕರೂರು ಹೋಬಳಿ.
ಹಾಗಾದ್ರೆ ನಾವು ಮತ್ತೆ ಶಿವಮೊಗ್ಗಕ್ಕೆ ಬಂದು
ಮತ್ತೆ ಶಿವಮೊಗ್ಗದಲ್ಲೇ ಇದ್ದೀವಿ. ನಾವು ಇಲ್ಲಿಗೆ ಬಂದಿರುವಂತಹ ಉದ್ದೇಶ ಏನಪ್ಪಾ ಅಂತಂದರೆ, ಸಂಗೀತಪುರ ಅಥವಾ ಹಾಡುವಳ್ಳಿ, ಅಲ್ಲಿಯ ಒಂದು ಮೂಲ ಕುಟುಂಬ ಇಲ್ಲಿ ನೆಲೆಯಾಗಿದೆ. ಅವರ ಹಿನ್ನೆಲೆ ಏನು, ಅವ್ರು ಯಾಕೆ ಇಲ್ಲಿಗೆ ಬಂದರು, ಅವರ ಬದುಕು ಹೇಗಿದೆ ಅನ್ನುವಂಥದ್ದನ್ನು ಆ ಕುಟುಂಬದ ಮುಖ್ಯಸ್ಥರಿಂದಲೇ ತಿಳ್ಕೊಳ್ಳೋಣಂತೆ.
ಖಂಡಿತ ಸರ್, ಬನ್ನಿ.
ಹಾಗಾಗಿ ಬನ್ನಿ ಹೋಗೋಣ.
ಏನಿದು ಓ, ಇಲ್ಲೂ ಬಸದಿ ಇದೆಯಾ?
ಬಸದಿ ಇದು? ಹಾಂ ಮೇಡಮ್, ಇದು ಬಸದಿ. ಪುರೋಹಿತ್, ಒಂದು ನಿಮಿಷನ. ಓಕೆ, ಇಲ್ಲಿ ದರ್ಶನ ಮಾಡಬಹುದು.
ರಿನೋವೇಟ್ ಆಗಿದೆ ಅನ್ನಿಸ್ತಾ ಇದೆ.
ಹಾಂ, ಇತ್ತೀಚೆಗೆ.
ಬಸದಿಗಿಂತ ವಿಭಿನ್ನವಾಗಿದೆಯಲ್ಲ,
ತುಂಬ ಡಿಫ್ರೆಂಟ್ ಆಗಿದೆ ಮೇಡಮ್ ಇದು.
ತುಂಬಾ ಅಲಂಕಾರಿಕವಾಗಿದೆ.
ಹೌದು, ಇದು ಸೀಮೆ ಬಸದಿ ಅಂತ. ಅಂದರೆ ಒಂದು ಸೀಮೆಗೆ ಈಗ ಒಂದು ಬಸದಿ ಇತ್ತು ಅಂದರೆ ಅಲ್ಲಿಯ ಶ್ರಾವಕರೆಲ್ಲ ಸೇರಿ ಈ ಬಸದಿಯನ್ನು ಮಾಡಿಕೊಂಡು ಇಲ್ಲಿ ತಮ್ಮ ಇದನ್ನು ಮಾಡ್ಕೊಳ್ತಾರೆ, ತಮ್ಮ ಏನು ಧಾರ್ಮಿಕ ವಿಧಿವಿಧಾನಗಳು. ಸೊ ಹಾಗಾಗಿ ಈ ಬಸದಿಯ ವ್ಯಾಪ್ತಿಗೆ 1000ಕ್ಕೂ ಹೆಚ್ಚು ಜೈನ ಮನೆತನಗಳು ಬರ್ತವೆ. ಹಾಗಾಗಿ ಇಲ್ಲಿ ಜನಸಂಖ್ಯೆ ಈ ಬಸದಿಗೆ ಜಾಸ್ತಿ ಜೈನರಲ್ಲಿ. ಹಾಗಾಗಿ ಇದು ಸ್ವಲ್ಪ ಡಿಫ್ರೆಂಟ್ ಆಗಿದೆ, ವಿಶೇಷವಾಗಿದೆ. ಆಮೇಲೆ ಇನ್ನೂ ಒಂದು ವಿಶೇಷತೆ ಏನಪ್ಪ ಅಂತಂದರೆ, ಇಲ್ಲಿ ಇರುವಂತಹ ಏನು ಮಹಾಮಾತೆ ಜ್ವಾಲಾಮಾಲಿನಿ ಅಮ್ಮನವರು, ಅವರ ಕಾಲಘಟ್ಟವೂ ಸಹ ರಾಣಿ ಚೆನ್ನಭೈರಾದೇವಿ ಅಥವಾ ಸಾಳ್ವರಸರ ಕಾಲದ್ದೇ. ಯಾಕೆ ಅಂದರೆ ಆ ರಾಣಿ ಚೆನ್ನಭೈರಾದೇವಿಯನ್ನು ಹಿಡ್ಕೊಂಡು ಹೋಗ್ಬೇಕಾದ್ರೆ ಒಂದು ಊರು ಮೆನ್ಷನ್ ಆಗಿದೆ, ಆವಿನಹಳ್ಳಿ, ಮೊರಬಡಿ, ಆವಗ ಅಂತಂದು. ಆ ಆವಗೆ ಅಥವಾ ಆವಗ ಅನ್ನುವಂಥದ್ದು ಇಲ್ಲಿಂದ ಒಂದು ಸ್ವಲ್ಪ ದೂರದಲ್ಲಿ ಇರ್ತಕ್ಕಂತಹ ಊರು.
ಹಾವಿನಹಳ್ಳಿ ಅಂತೀವಲ್ಲ, ಅದೇನಾ?
ಆವಿನಹಳ್ಳಿ ಅಲ್ಲ, ಆವಗ ಅಂತ ಬರುತ್ತೆ.
ಅದೇ ಬೇರೆ.
ಲಿಂಗಣ್ಣ ಕವಿಯ ಒಂದು ಸಾಹಿತ್ಯದಲ್ಲಿ ಆವಗ ಅಂತ ಬರುತ್ತೆ.
ಹ್ಮ್
ಅದನ್ನು ಆವಿಗೆ ಅಂತ ಈಗ ನಾವು ಕರಿತೇವೆ. ಅಲ್ಲೊಂದು ಬಸದಿ ಇತ್ತು.
ಹ್ಮ್
ಆ ಬಸದಿ ಅದರ ನಂತರದ ಬೆಳವಣಿಗೆ ಇದು. ಆ ಬಸದಿ ಕಾರಣಾಂತರಗಳಿಂದ ಬೆಂಕಿಗೆ ಆಹುತಿಯಾಗತ್ತೆ. ಅಲ್ಲಿರುವಂತಹ ಅಮ್ಮನವರನ್ನು, ಜ್ವಾಲಾಮಾಲಿನಿ ಅಮ್ಮನವರನ್ನು ಇಲ್ಲಿಗೆ ತಂದು ನೆಲೆಗೊಳಿಸಲಾಗತ್ತೆ ಅನ್ನುವಂಥದ್ದು ಹೇಳ್ತಾರೆ.
ಹ್ಮ್ ಓಕೆ.
ಈಗ ಅದರ ಪ್ರತೀತಿಯಾಗಿ ಅವರು ಅಲ್ಲೇ ಇನ್ನೊಂದು ಬಸದಿಯನ್ನು ಮಾಡ್ತಾ ಇದ್ದಾರೆ ಆವಿಗೆಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದರ ಹಳೆಯ ಬಸದಿ ಜಾಗ ಇತ್ತು, ಕಟ್ಟಡಗಳೆಲ್ಲ ಅವಶೇಷಗಳಿದ್ವು, ಆದರೆ ಮೂರ್ತಿಗಳಿರಲಿಲ್ಲ.
ಹ್ಮ್.
ಕಾರಣ ಅಂತಂದರೆ ಅದು ಬೆಂಕಿಗೆ ಆಹುತಿಯಾಗಿತ್ತು ಅಂತಂದು. ಹಾಗಾಗಿ ಇಲ್ಲಿ ಅದನ್ನು ನೆಲೆಗೊಳಿಸಿ ಇಲ್ಲಿ ಪೂಜೆ ಪುನಸ್ಕಾರಗಳು ನಡೀತಾ ಇದ್ದಾವೆ.
ಇದು ಗೇರುಸೊಪ್ಪಗೆ ಸಾಮ್ರಾಜ್ಯಕ್ಕೆ ಸೇರ್ತಾ ಇತ್ತಾ ಅಥವಾ ಹಾವಿನಹಳ್ಳಿಗೆ?
ಗೇರುಸೊಪ್ಪ ಸಾಮ್ರಾಜ್ಯದ ಇಲ್ಲ, ಗೇರುಸೊಪ್ಪ ಸಾಮ್ರಾಜ್ಯದ್ದೇ. ಆವಿನಹಳ್ಳಿಯೂ ಸಹ ಗೇರುಸೊಪ್ಪ ಸಾಮ್ರಾಜ್ಯದ್ದೇ. ನೋಡಿ, ಆವಿನಹಳ್ಳಿ ಮತ್ತು ಕೆಳದಿ, ಇಕ್ಕೇರಿ ಇವೆಲ್ಲ ಕೂಗಳತೆ ದೂರದಲ್ಲಿ ಇರ್ತಕ್ಕಂತಹ ಊರುಗಳು. ವಿಶೇಷ ಏನಪ್ಪಾ ಅಂತಂದ್ರೆ ಆ ಆವಿನಹಳ್ಳಿ ಗೇರುಸೊಪ್ಪ ಸಾಮ್ರಾಜ್ಯಕ್ಕೆ ಸೇರತ್ತೆ, ಇಕ್ಕೇರಿ ಅಥವಾ ಕೆಳದಿ ಕೆಳದಿ ಸಾಮ್ರಾಜ್ಯಕ್ಕೆ ಸೇರತ್ತೆ. ಹಾಗಾಗಿ ರಾಣಿಯ ಇಚ್ಛೆ ಇತ್ತು ಅಥವಾ ರಾಣಿ ತಮ್ಮ ಅಭಿವ್ಯಕ್ತಿಯನ್ನು ವ್ಯಕ್ತಪಡಿಸ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಅವರ ಕೊನೆಯ ದಿನಗಳು ಇಕ್ಕೇರಿಯಲ್ಲಿ ಕಳೆದ್ರು ಅವರ ಸಮಾಧಿ ಬಂದು ಏನು ಆವಿನಹಳ್ಳಿಯಲ್ಲಿ, ಅಂದರೆ ಗೇರುಸೊಪ್ಪ ಸಾಮ್ರಾಜ್ಯದ ಒಳಗಡೆನೆ ಆಗತ್ತೆ. ಇದು ವಿಶೇಷ. ಯಾಕಂತಂದ್ರೆ ಅವರ ಅಂತಿಮ ದಿನಗಳು ಇಕ್ಕೇರಿ ಕೋಟೆಯಲ್ಲಿ ಬಂಧಿಸ್ತಾರೆ, ಅದೇನೋ ಆಗತ್ತೆ, ಸಲ್ಲೇಖನವರ ವ್ರತವನ್ನು ಆಮೇಲೆ ಹೇಳ್ತೇನೆ ನಾನು. ಅದೆಲ್ಲದರ ಬಳಿಕ ಅವರ ಅಂತಿಮ ಸಮಾಧಿಯಾಗಿರುವಂಥದ್ದು ಅವರದೇ ಸಾಮ್ರಾಜ್ಯದ ಭಾಗವಾಗಿರ್ತಕ್ಕಂತಹ ಆವಿನಹಳ್ಳಿಯ ಸಮೀಪದ ಗೆಣಸಿನ ಕುಣಿ ಹತ್ತಿರ ಆವಿನಹಳ್ಳಿ ಇದೆ.
ಓ ಹೌದಾ? ಅದನ್ನ ನಾವು ಇವಾಗ ನೋಡ್ಬೋದು.
ಆವಿನಹಳ್ಳಿ ಕಷ್ಟ
ಯಾಕೆ ಕಷ್ಟ?
ಕಷ್ಟ ಅಂತಂದರೆ ಅಲ್ಲಿ ಅದು ಬೇರೆ ಪ್ರಾಬ್ಲಮ್ ಇದೆ, ಹೇಳ್ತೀನಿ ನಾನು.
ಓಕೆ. ಹಾಡುವಳ್ಳಿಗೆ ಹೋಗಿದ್ದು, ಅಲ್ಲಿಂದ ಇಲ್ಲಿಗೆ ಬಂದು ನಿಮ್ಮನ್ನ ಮಾತಾಡ್ಸೋಣ ಅಂತ ಹೇಳಿ.
ಹಾಂ, ಆಗಲಿ ಆಗಲಿ. ಹಾಂ,
ಹೇಗೆ ಹಾಡುವಳ್ಳಿಯಿಂದ ಇಲ್ಲಿಗೆ ಬಂದಿದ್ದು ಹೇಗೆ ನೀವು?
ಹಾಡುವಳ್ಳಿಯಿಂದ ಅಂದರೆ ನಮ್ಮ ಅಜ್ಜ ಮುತ್ತಜ್ಜರು ಮೂಲ ಸ್ಥಾನ ಹಾಡುವಳ್ಳಿ ಮತ್ತು ಹೊಗೆಕೆರೆ.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಿಂದ ಅದು ಕ್ರಮೇಣ ಅಲ್ಲಿ ಏನೋ ಎಲ್ಲ ಈ ಅಮ್ಮ ಇಂಥವೆಲ್ಲ ಸಿಡುಬು ದೊಡ್ಡ ದೊಡ್ಡದಿದ್ದಾಗಿ ಬೆಳಿಗ್ಗೆ ಒಬ್ಬರು, ಮಧ್ಯಾಹ್ನ ಒಬ್ಬರು, ಈ ರೀತಿಯಿಂದ ಆ ಥರದಲ್ಲಿ ಆವಾಗೆಲ್ಲ ಒಳ ಹಳ್ಳಿಗಳಲ್ಲಿ ಚಿಕಿತ್ಸೆ ಕಡಿಮೆ.
ಸಿಡುಬು ದಡಾರ. ಹ್ಮ್ ಹ್ಮ್
ಆ ರೀತಿಯಿಂದಾಗಿ ದಿವಸಕ್ಕೆ 2-3 ಜನ ಪ್ರಾಣ ಬಿಟ್ಬಿಟ್ರು, ಗೊತ್ತಾಗಲ್ಲ.
ಹ್ಮ್
ಆವಾಗ ಇವರಿಗೇನು ಇಲ್ಲಿಂದ ಜಾಗ ಬಿಟ್ಟರೆ ನಮ್ಮ ಹಿರಿದಾದವರು ಅಜ್ಜಿಯವರು ಅವರಿಗೆಲ್ಲ ಏನು ಅಂದ್ರೆ ಭಾವನೆ, ಬೇರೆ ಕಡೆ ಕರ್ಕೊಂಡು ಹೋದರೆ ಮಗನನ್ನು ಇವನು ಉಳಿಸ್ಕೋಬೋದು ಹೀಗೆ ಅಂತ ಹೇಳ್ತಕ್ಕಂಥ ಭಾವನೆ. ಹೊಗೆಕೆರೆ ಮತ್ತು ಹಾಡೊಳ್ಳಿ ಎರಡೂ ಕಡೆಗೂ ನಮ್ಮ ಹಿರಿದ ಅಜ್ಜ ಅವರು ಇದ್ದಂಥ ಸ್ಥಳ ಅದು ಅನಾದಿಯಿಂದ.
ಹ್ಮ್ ಹ್ಮ್ ಅದಾದ್ಮೇಲೆ ಅಲ್ಲೊಂದು ಕತೆ ಬರುತ್ತೆ ಸರ್, ಹೇಳಿದ್ರು ನಿನ್ನೆ, ತಾಮ್ರದ್ದು ಸ್ತಂಭದ್ದು ಏನಾಯ್ತು ಅದು?
ಗೊತ್ತು ಅಲ್ಲಿ. ಹಾಂ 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 ಇದು ಕಂಚಿಂದು ಮಾನಸ್ತಂಭ
ಕಂಚಿನ.
ಹ್ಮ್
ಅಲ್ಲಿ ಇತ್ತಂತೆ. ಅದು ಏನು ಯಾಕೆ ಏನು ಅಂತ ಗೊತ್ತಿಲ್ಲ.
ಹ್ಮ್
ಕ್ರಮೇಣ ಅದು ಕಾಲದೋಷವೋ ಏನು ಅಂತ ಗೊತ್ತಿಲ್ಲ, ಅದು ಉರುಳು ಬಿದ್ದು ಎಲ್ಲ ಪುಡಿ ಪುಡಿ ಆಯ್ತು.
ಹ್ಮ್
ಪುಡಿ ಪುಡಿ ಆದಾಗ ಎಲ್ಲ ಚೀಲ ತುಂಬಿಟ್ಕೊಂಡ್ರು. ಎಷ್ಟು ಸಮಯ ಇಲ್ಲ, ನಾವು ನೋಡಲ್ಲ, ನಮ್ಮ ಅಜ್ಜಿಯವರು ಹೇಳೋದು ಕತೆ ಇದು, ಅಜ್ಜಿಯವರು ಹೇಳೋದು ಕತೆ ಇದು, ಗೊತ್ತಾಗಲ್ಲ.
ನೀವು ನೋಡಿದ್ರಾ? ಅಜ್ಜಿ ಕತೆ. ಹಾ. ಹ್ಮ್
ಆವಾಗ ಊರಿನವ್ರು ಇದನ್ನ ಇಟ್ಕೊಂಡು ಏನು ಮಾಡೋಣ ಹೋಗಿ ಅಂಥೇಳಿ ಎಲ್ಲ ಅದು ಏನೋ ಪಾತ್ರೆಗಳನ್ನು ಮಾಡೋದು, ಬಟ್ಲು ಮಾಡೋದು, ಈ ರೀತಿಯಿಂದ ಮಾಡಿ ಎಲ್ಲ ಉಪಯೋಗಿಸಿದ್ರು.
ಹ್ಮ್ ಹ್ಮ್ ಹ್ಮ್
ಅದರ ದೋಷದಿಂದ ಆಯ್ತು ಅವರಿಗೆ ಹಾಗೆ ಏನು ಅಂತ ಗೊತ್ತಿಲ್ಲ, ಗೊತ್ತಾಗಲ್ಲ.
ಹ್ಮ್ ಹಾ.
ಹಾಗಾಗಿ ಎಲ್ಲ ಸಾಯ್ತಾ ಬಂದರು.
ಹ್ಮ್ ಹ್ಮ್
ಒಬ್ಬರು ನಮ್ಮ ತಂದೆಯವರು ಒಬ್ಬರು ಉಳಿದ್ರು.
ಹ್ಮ್
ಹೊಗೆಕೆರೆಯಲ್ಲೂ ಆಗಲ್ಲ, ಇಲ್ಲಿ ಹಾರಿಗೆ ಅಂತ ಇಲ್ಲೊಂದು ದೇವಸ್ಥಾನ ಸಣ್ಣದಿತ್ತು ಆವಾಗ, ಇಲ್ಲಿಗೆ ತಂದರು.
ಹ್ಮ್
ಇಲ್ಲಾದರೂ ಇದು ಮಾಡೋಣ, ಇಲ್ಲೂ ಅವ್ರಿಗೆ ಚಾಲು ಆಯ್ತು.
ಹ್ಮ್
ಕಡೆಗೆ ಊರಿನವ್ರು ಎಲ್ಲರೂ ಸೇರಿ ಹೊಗೆಕೆರೆ ಕಲಿಕೊಂಡ ಪಾರ್ಶ್ವನಾಥನ ಎದುರು ಇದು ಒಬ್ಬರು ನಮಗೆ ಪುರೋಹಿತರನ್ನು ಉಳಿಸಿಕೊಡು ಅಂತ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಅವರು ಬದುಕಿದರು ಅಂತ ಹೇಳ್ತಕ್ಕಂಥ ಕಥೆಯನ್ನು ನಮ್ಮ ಅಜ್ಜಿ ಹೇಳೋದಿದ್ದು.
ಹ್ಮ್ ಹ್ಮ್ ಓಕೆ.
ಹಾಂ, ಗೊತ್ತಾಗಲ್ಲ. ಹಾಗಾಗಿ ನಾವು ಹಾಡೊಳ್ಳಿಯಿಂದ ಇಲ್ಲಿಗೆ ಬರೋಕ್ಕಾದದ್ದು.
ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಎಷ್ಟು ಸಾವು ನೋವು ಆಗಿರ್ಬೋದು ಆ ಸಮಯದಲ್ಲಿ ಸುಮಾರು ಒಂದು ಊರಂದ್ರೆ?
ಅಂದರೆ ನಮ್ಮ ಅಜ್ಜರು 3-4 ಜನ ಅಣ್ಣ ತಮ್ಮದರು, ಅವ್ರ ಮನೆಯವರೆಲ್ಲ ಅಂದರೆ ಸಾಮಾನ್ಯತಃ 10-20 ಜನ ಆ ಊರ್ನಾಗಿ ಜಾಸ್ತಿ ಆಗಿರ್ಬೋದೋ ಏನೋ ಗೊತ್ತಿಲ್ಲ. ಅಂತೂ ನಮ್ಮ ಒಂದು ಕುಟುಂಬದಲ್ಲೇ ಸುಮಾರು 10-20 ಜನ ಆಗಿರ್ಬೋದು. ಅಣ್ಣ ತಮ್ಮದವ್ರು 4-5 ಜನ ಇದ್ದರು. ಅವರ ಮಕ್ಕಳು, ಹೆಂಡತಿಯರು, ಮೊಮ್ಮಕ್ಕಳು, ಹೀಗಾಗಿ ಎಲ್ಲ ಆ ಟೈಮ್ನಲ್ಲಿ ಕಾಲ ಕಳ್ಕೊಂಡ್ರು. ಏನು ಅಂತ ಗೊತ್ತಿಲ್ಲ, ನಮ್ಮ ಅಜ್ಜಿಯವರು ಹೇಳಿದ ಕತೆ. ಹಾಗಾಗಿ ನಾವು ಇಲ್ಲಿಗೆ ಹಾರಿಗೆ ಬರ್ಬೇಕಾತು.
ನಿಮ್ಮ ಹೆಸರು?
ಋಷಭರಾಜ ಇಂದ್ರ.
ಓಕೆ, ಇಲ್ಲಿ ಎಷ್ಟು ವರ್ಷದಿಂದ ನೀವು
ಇಲ್ಲೂ ಭಾಳ ವರ್ಷ ಆಯ್ತು. ಅದು ಸುಮಾರು ಪೂಜೆ ನಮ್ಮ ವಂಶ ಪರಂಪರೆಯಾಗಿ ಅಂತ ಹೇಳಿದ್ರು ಹೇಳ್ಬೋದಾ.
ಬಸದಿಗಳನ್ನ ಪೂಜೆ ಮಾಡ್ಕೊ ಬಂದಿರೋದು?
ಅಂದರೆ ತಂದೆಯವರು ಅವ್ರ ತಂದೆಯವರಿಂದ ಇತ್ಲ ಬಂದ ಇದ್ವಿ. ಅದಕ್ಕೂ ಹಿಂದೆ ಅವು ಅನಾದಿ ಕ್ಷೇತ್ರಗಳು ನಮ್ಮ ಪೂರ್ವಜರದ್ದು. ಇಂದ್ರ ಪದ್ಮಣ್ಣ ಶೆಟ್ಟಿ ಅಂತ ಹೇಳಿ ಗೊತ್ತಾಗಲ್ಲ, ನಮ್ಮ ಸಂಧ್ಯಾ ವಂದನೆಗಳಲ್ಲೆಲ್ಲ ಅವರ ಒಂದು ಉಲ್ಲೇಖನ ಬರ್ತತೆ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹಿಂದಿನವರು ಏನು ಅಂದರೆ ನಮ್ಮ ಅಜ್ಜನಿಗೂ ಪದ್ಮಯ್ಯ, ಮುತ್ತಜ್ಜನಿಗೂ ಪದ್ಮಯ್ಯ, ಈ ರೀತಿ ಹೆಸರನ್ನು ಇಡ್ತಿದ್ರು. ತಂದೆಯ ಹೆಸರಿಡಿ, ತಾಯಿ ಹೆಸರಿಡಿ, ಕುಲದೇವರ ಹೆಸರ ಮೊದಲಿಡಿ ಅಂತೇಳಿ.
ಹ್ಮ್
ಇಲ್ಲ ನಮ್ಮ ತಂದೆಯವರು ನೇಮಿನಾಥ ಅಂತ ಇಲ್ಲಿ ಬಂದು ಪೂಜೆ, ನೇಮಿನಾಥ ಸ್ವಾಮಿ ಇಲ್ಲಿರೋದು, ಆ ಹೆಸರಿಟ್ರು. ಹೀಗೆ ಈ ರೀತಿಯಿಂದ ಹಿಂದಿನ ಒಂದು ಪರಂಪರೆ ಅದು ನಡ್ಕೊಂಡು ಬಂತು.
ಹೌದು.
ಹಾಗಾಗಿ ನಾವು ಇಲ್ಲಿ ಬಂದವು.
ಈಗ ಹಾಡುವಳ್ಳಿ ಅಥವಾ ಏನು ಸಂಗೀತಪುರ ಅಂತಂದೀವಲ್ವಾ, ಅಲ್ಲಿರ್ತಕ್ಕಂತಹ ಬಸದಿ ಸಮುಚ್ಚಯಗಳಿದ್ದಾವೆ. ಆ ಬಸದಿಗಳಲ್ಲಿ ಮೂಲ ಪುರೋಹಿತ ಒಂದು ವಂಶಸ್ಥರು ಅಂತಂದ್ರೆ ನನ್ನ ಇವ್ರ ಪ್ರಕಾರ, ಇವರ ಹೇಳಿಕೆಯ ಪ್ರಕಾರ, ನಾನು ಕಂಡುಕೊಂಡಿರ್ತಕ್ಕಂತಹ ಸತ್ಯದ ಪ್ರಕಾರ ಇದೇ ಕುಟುಂಬದವರೇ ಅಂತ ಅನ್ನುವಂಥದ್ದು ನನ್ನ ಭಾವನೆ. ಯಾಕೆ ಅಂತಂದರೆ ಆ ಒಂದು ಮುಂದುವರೆದ ಪೀಳಿಗೆಯಾಗಿ ಇವರ ಕೊನೆಯ ಮಗನೇ ಮತ್ತೆ ಅಲ್ಲಿಗೆ ಪೌರೋಹಿತ್ಯವನ್ನು ವಹಿಸಿದ್ದಾರೆ ಈಗ ಹೋಗಿ.
ಹ್ಮ್ ಹ್ಮ್
ಹಾಗಾಗಿ ಈ ವಿಚಾರವನ್ನು ಅಲ್ಲಿಯ ಏನು ಅಕಳಂಕ ಪೀಠದ ಸ್ವಾಮೀಜಿಯವರು ಸಹ ಪ್ರಸ್ತಾಪ ಮಾಡಿ ನೀವು ಇಲ್ಲಿಗೆ ಬರಬೇಕು ಅನ್ನುವಂಥ ವಿಚಾರವನ್ನು ಹೇಳಿದರು. ಈ ಎಲ್ಲ ಹಿನ್ನೆಲೆಯನ್ನು ನಾವು ಗಮನಿಸಿದರೆ ಹಾಡುವಳ್ಳಿಯ ಮೂಲ ಪುರೋಹಿತ ಸಂತತಿ ಅಂತಂದರೆ ಇವರದೇ ಕುಟುಂಬ ಅನ್ನುವಂಥದ್ದು ನನ್ನ ನಿಚ್ಚಳವಾದಂತಹ ಒಂದು ನಂಬಿಕೆ ಅದು.
ಈಗ ನಮ್ಮ ಮನೆಯಲ್ಲೂ ಹಳೆಯ ಪಾತ್ರೆಗಳಿದ್ದಾವೆ, ಹಂಡೆಗಳು ಹಿಂದಿಂದು.
ಹ್ಮ್
ವಾಬಾ ಪಾಸೆ, ಹೊಗೆಕೆರೆ ಬಸ್ತಿ ಪದ್ಮೇಶ್ ಶೆಟ್ರು, ಹಾಡುವಳ್ಳಿ ಪಾಯಪ್ಪ ಶೆಟ್ರು, ಇದೇ ರೀತಿಯಿಂದ ಹೆಸರಿರ್ತಕ್ಕಂಥ ಪಾತ್ರೆಗಳು ಕುರುವಿಗಿದ್ದಾವೆ ಈಗಲೂ ಕೂಡ ಇಟ್ಕೊಂಡಿದ್ದೀವಿ.
ಹ್ಮ್ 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 ಇಟ್ಕೊಂಡಿದ್ದೀರಾ?
ಹಾಂ,
ಅಂದ್ರೆ ಒಟ್ಟಾರೆಯಾಗಿ ಹೇಳ್ಬೇಕು ಅಂತ ಹೇಳಿದ್ರೆ ಹಾಡುವಳ್ಳಿ ಸಂಸ್ಥಾನದಲ್ಲಿ ಪುರೋಹಿತೆ ಮಾಡ್ತಾ ಇದ್ದಂತಹ ಒಂದು ಮೇನ್ ಮುಖ್ಯ ಪುರೋಹಿತ ವರ್ಗದವರು ಇವರು.
ನಮ್ಮ
ಯಾಕೆಂದ್ರೆ ಅಲ್ಲಿ ಸಾಕಷ್ಟು ಜೈನ ಬಸದಿಗಳನ್ನ ನೋಡ್ತೀವಿ.
18 ಬಸ್ತಿ ಅಲ್ಲಿ ಹಾಡುವಳ್ಳಿಯಲ್ಲಿ.
ರಾಣಿಯವರ ಕಾಲದಲ್ಲಿ ಪ್ರತಿಯೊಂದು ಬಸದಿಗೂ ಕೂಡ ಪುರೋಹಿತರನ್ನ ನೇಮಿಸ್ತಾ ಇದ್ರು, ಅವರಿಗೆ ವಿಶೇಷವಾದಂತಹ ಆದ್ಯತೆಯನ್ನ ಕೊಡ್ತಾ ಇದ್ರು. ನಿಮ್ಗೇನು ದಾನ ದತ್ತಿಗಳನ್ನ ಕೊಟ್ಟಿಲ್ವಾ? ಯಾಕೆಂತ ಹೇಳಿದ್ರೆ ಒಂದು ಬಸದಿಯನ್ನ ನೀವು ನೋಡ್ಕೊಬೇಕು ಅಂತ ಹೇಳಿದಾಗ ನಿಮ್ಗೆ ಇಂತಿಷ್ಟು ಭೂಮಿ ಇದೆಂತೆಲ್ಲ ರಾಜರಾಣಿಯರ ಕಾಲದಲ್ಲಿ ಕೊಡ್ತಾ ಇದ್ರಲ್ಲ.
ಹಾಗೆ ಆವಾಗಿನ ಕಾಲದಲ್ಲಿ ಸಂಬಳ ಇರಲ್ಲ, ಜಮೀನನ್ನೇ ಕೊಡ್ತಿದ್ರು.
ಹ್ಮ್
ನಮ್ಮ ಈ ಹಾರಿಗೆಲ್ಲೂ ದೇವಸ್ಥಾನಕ್ಕೆ 14 ಎಕರೆ.
ಹ್ಮ್
ಈಗ ಕಾನೂನು ಭೂ ಸುಧಾರಣೆಯಿಂದಾಗಿ ಏನು ಇಲ್ಲ ಆಗಿದೆ. ನಾವೇನು ಚೂರು ಪಾರು ಮಾಡ್ತಾ ಇದ್ದೀವಿ ಅಷ್ಟು ಮಾತ್ರ ನಮ್ಮ ಹತ್ರ ಉಳ್ಕೊಂಡೈತೆ. ಬಾಕಿ ಎಲ್ಲ ಕಾನೂನಿನ, ಸರ್ಕಾರದ ಕಾನೂನಿನ ಪಡ ಆಗಿ ಯಾರ್ಯಾರೋ ಮಾಡ್ತಾ ಇದ್ದಾರೆ, ಬಲಾತ್ಕಾರವಾಗಿ, ಕೆಲವು ಬಲಾತ್ಕಾರವಾಗಿಯೂ ಮಾಡ್ತಾರೆ. ಹೀಗೆಲ್ಲ ಮಾಡ್ತಾ ಉಳ್ಕೊಬಿಟ್ರು. ನಾವು ಏನಾದರಲ್ಲಿ ನಮ್ಮ ಮಾಡೋಕ್ಕೆ ಶಕ್ತಿ ಇಲ್ಲದೆ ಇದ್ದವ್ರು ನಾವು ಅದ್ರ ಕೂಡ ಜಗಳ ಮಾಡೋಕ್ಕೋ ಯುದ್ಧ ಮಾಡೋಕ್ಕೋ ಏನೂ ಹೋಗದೆ ದೇವರೇ ನೀನೇ ನೋಡ್ಕ್ಯಾ ಅಂತ ಹೇಳೋದು, ಉಳ್ಕೊಳ್ಳೋದು, ಮತ್ತು ಇನ್ನೇನು ಮಾಡ್ತೀರಿ.
ಹೌದು.
ಮುಂಚೆ ಎಷ್ಟು ಎಕರೆ ಇತ್ತು?
ಇಲ್ಲಿ 14 ಎಕರೆ, ಹಾಡುವಳ್ಳಿಲಿ 18 ಬಸ್ತಿ. 18 ಬಸ್ತಿಗೆ ಅಲ್ಲಿ ಹೇಳ್ದವರು ಅಲ್ಲಿ ಅವರು ಒಂದು ಹಾಡುವಳ್ಳಿಲಿ 60 ಎಕರೆ ಜಮೀನು ಇತ್ತು ಹೀಗೆ ಅಂತ ಹೇಳ್ತಕ್ಕಂಥದ್ದು. ಹಾಡುವಳ್ಳಿ ಪ್ರಾಂತ್ಯ ಪೂರ ಅಮ್ಮನವರ ಹೆಸರು ಖಾತೆ ಇರೋಂಥದ್ದು. ಇಲ್ಲಿದ್ದು ನೇಮಿನಾಥ ದೇವ್ರ ಖಾತೆ ಇರೋಂಥದ್ದು.
ಹ್ಮ್ ಹ್ಮ್
ಅದನ್ನು ಏನು ಹೇಳಿದರು ಅಂದರೆ, ಈ ಬಸ್ತಿಯ ಉತ್ಪತ್ತಿಯನ್ನು ತಗೊಂಡು ನಿತ್ಯದ ಪೂಜಾ ವಿನಿಯೋಗಾದಿಗಳನ್ನು ಮಾಡ್ತಕ್ಕಂಥದ್ದು ಅಂತ ನಮಗೂ ಒಂದು ಸರ್ಕಾರದಿಂದ ಆವಾಗಿನ ನಮ್ಮ ತಂದೆಯವ್ರ ಕಾಲದಲ್ಲಿ ಒಂದು ಪಟ್ಟ, ರಸೀದಿ ಪಟ್ಟ ಅಂತ ಹೇಳಿ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಈಗಲೂ ಐತೆ ನಮ್ಮ ಮನೇಲಿ.
ಹೌದಾ?
ಹೌದು. ಈ ಸರ್ವೆ ನಂಬರ್ ಜಮೀನಿನ ಉತ್ಪತ್ತಿಯನ್ನು ತಗೊಂಡು ನಿತ್ಯದ ಪೂಜಾ ವಿನಿಯೋಗಾದಿಗಳನ್ನು ಮಾಡ್ತಕ್ಕಂಥದ್ದು.
ಹ್ಮ್ ಹ್ಮ್ ಹ್ಮ್
ಮತ್ತು ಹಿಂದೆ ಏನಿತ್ತು ಅಂದರೆ, ಈಗೆಲ್ಲ ವೆಹಿಕಲ್ ಆಗಿದೆ, ಸ್ವಲ್ಪ ಜನ ಹೋಗ್ತಾರೆ ಕಾರು ಬೈಕು ತಂದು.
ಹ್ಮ್
ಹಿಂದೆಲ್ಲ ಇಲ್ಲಿ 18-20 ಕಿಲೋಮೀಟ್ರು ವ್ಯಾಪ್ತಿಯಲ್ಲಿ ಈ ಬಸ್ತಿ ಬರ್ತಾರೆ. ಪಾಪ ಮಧ್ಯಾಹ್ನ ಬಂದರೆ ಅವ್ರಿಗೆ ಊಟಕ್ಕೆ ಇಲ್ಲಿ ನಮ್ಮ ಮನೆಯಲ್ಲೇ ಹಾಕ್ಬೇಕು.
ಹ್ಮ್
ಅವರು ಊಟ ತಿಂಡಿ ಮಾಡ್ಕೊಂಡೇ ಹೋಗೋದು, ಬಾಣಂತಿ ಬರ್ತಿತ್ತು. ಮತ್ತು ಹೀಗೆ ಪೂಜೆಗೆ ಬಂದವರು ಮರಾಠಿಗೆ ಹೋಗ್ಬೇಕು ಅಂದರೆ ನಡ್ಕೊಂಡೇ ಹೋಗೋ ಕಾಲ ಇತ್ತಲ್ಲ, ಆವಾಗ ಸಂಜೆ ಆಗ್ತಿತ್ತು.
ಹ್ಮ್.
ಅವ್ರಿಗೆ ಊಟಕ್ಕೆ ಹಾಕ್ತಿದ್ರು, ಅವರು ಅಲ್ಲಿಗೆ ಹೋಗಿ ಮುಟ್ಟ ತುಂಬ ತ್ರಾಸಾಗ್ತಿತ್ತು.
ಹೌದು.
ನಮ್ಮ ಮನೆಯಲ್ಲೇ ಊಟ ಹಾಕೋ ಪದ್ಧತಿ ಇದೆಲ್ಲ ಹಿಂದಿನಿಂದ ನಡ್ಕೊ ಬಂದದ್ದು ಇತ್ತು ಇಲ್ಲಿ.
ಹ್ಮ್ ಹ್ಮ್. ಓಕೆ, ಸಾಕಷ್ಟು ಧರ್ಮ ಕಾರ್ಯಗಳನ್ನ ಮಾಡ್ಕೊಂಡ್ ಬಂದಿದ್ದೀರಾ. ಈ
ದಿನನಿತ್ಯದ ಪೂಜೆ ಮತ್ತು ಊರಿನ ಒಂದು ಸೀಮೆಯಲ್ಲಿ ಅವ್ರದ್ದು ಪೌರೋಹಿತ್ಯ ಇತ್ಯಾದಿಗಳನ್ನು ಕೂಡ ಅವರವ್ರ ಮನೆಯಲ್ಲೇ ಹೋಗಿ ಮಾಡಿಕೊಟ್ಟು ಬರ್ತಕ್ಕಂಥ ಶಾಂತಿ ಪೂಜೆ, ನಾಮಕರಣ, ಮದುವೆ ಇತ್ಯಾದಿಗಳನ್ನೆಲ್ಲ ನಾವೇ ಮಾಡ್ತಾಯಿದ್ದು.
ನಿಮ್ಗೆ ಅದೇ ಲೆಟರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರಲ್ಲ, ಅದೇ ಸರ್ಕಾರದ್ದು ಇದೆ ಅಂತ, ಯಾವಾಗ ಕೊಟ್ಟಿದ್ರು? ಬ್ರಿಟಿಷ್ ಸರ್ಕಾರದಲ್ಲ, ಅದಕ್ಕಿಂತ ಮುಂಚೆದ, ಹಳೇದ ಅಥವಾ ಇವಾಗಿಂದ?
ಅಲ್ಲ, ಬ್ರಿಟಿಷರ ಸರ್ಕಾರದ ನಂತರ ಇರ್ಬೋದು. ನಮ್ಮ ತಂದೆಯವರೇ ಅದನ್ನು, ತಂದೆಯವ್ರ ಕಾಲದಲ್ಲಿ ಆದದ್ದು, ಅಜ್ಜ ಮುತ್ತಜ್ಜರ ಕಾಲದಲ್ಲಿ ಆದದ್ದಲ್ಲ, ನಮ್ಮ ತಂದೆಯವ್ರ ಕಾಲದಲ್ಲಿ ಆದದ್ದು.
ಹ್ಮ್ ಹ್ಮ್ ಹ್ಮ್
ಅಲ್ಲಿ 18 ಬಸ್ತಿ ಇದ್ವು ಅಂತ ಹೇಳಿದರು. ಆ ಹಾಡುವಳ್ಳಿಯಲ್ಲಿ ರಾಜ ಇದ್ದ. ಇವತ್ತಿಗೂ ಹೊಗೆಕೆರೆಯಲ್ಲಿ ಅದರ ಶಾಸನ ಇದೆ.
ಹ್ಮ್ ಹ್ಮ್
ಆ ಹಾಡುವಳ್ಳಿ ರಾಜಂದೇ ಶಾಸನ.
ಹ್ಮ್
ಈ ಹೊಗೆಕೆರೆ ಗ್ರಾಮವನ್ನು ಕೂಡ ಆತನ ಮಂತ್ರಿ ಆ ಊರನ್ನು ದಾನ ಕೊಡ್ತಾನೆ ರಾಜ, ಹಾಡುವಳ್ಳಿ ರಾಜ. ದಾನ ಕೊಟ್ಟಾಗ ದಾನ ಕೊಟ್ಟ ದೊರೆಗೆ ಪ್ರತಿಯಾಗಿ ಏನಾದ್ರು ಕೊಡ್ಬೇಕಂತ ಹೇಳಿ ಆ ದೇವಸ್ಥಾನವನ್ನು ಮಾಡಿದ್ರ ಬಗ್ಗೆ ಅಲ್ಲಿ ಶಾಸನ ಇದೆ, ಶಿಲಾಶಾಸನ.
ಹ್ಮ್
ಅದನ್ನು ಇವರು ಬಂದಿದ್ದರು ಆರ್ಕಿಯಾಲಜಿಕಲ್ ಇವರು, ಯೂನಿವರ್ಸಿಟಿಗೆ ಕಳಿಸಿ ಅದನ್ನು ಇದು ಮಾಡಿದ್ವಿ, ಟ್ರಾನ್ಸ್ಲೇಟ್ ಮಾಡಿದ್ವಿ.
ಹ್ಮ್ ಹ್ಮ್
ಅದು ಹಳೆಗನ್ನಡದಲ್ಲಿದೆ. ಅದ್ರ ಪ್ರಕಾರ ಹೋದರೆ ತುಂಬ ಇತಿಹಾಸ ಇದೆ ಅಲ್ಲಿ. ಹೊಗೆ ಒಡ್ಡಿ ಅಂತ ಏನಿದೆ ಅಂದರೆ, ಹಾಡುವಳ್ಳಿ ಮತ್ತು ಹೊಗೆಕೆರೆಯ ಮಧ್ಯ ಈ ಪಶ್ಚಿಮ ಘಟ್ಟದ ಶ್ರೇಣಿ ಏನು ಬರುತ್ತಲ್ಲ, ನೀವು ಅಲ್ಲಿ ಇರೋ ಒಂದೊಂದು ಮರದ ಕೆಳಗಡೆನೂ ಗಿಡದ ಕೆಳಗಡೆನೂ ಒಂದೊಂದು ಶಿಲೆಗಳಿದ್ದಾವೆ, ಒಂದೊಂದು ಕತೆ ಹೇಳ್ತವೆ.
ಹ್ಮ್. ಹೋಗ್ತಾ ಇದೀವಿ ಅಲ್ಲಿಗೆ ಇವಾಗ.
ಅಲ್ಲಿಗೆ ಹೋಗ್ರಿ, ತುಂಬ ಇತಿಹಾಸ ಹುದುಗಿದೆ. ಅದು ಯುದ್ಧ ಭೂಮಿ ಅಂತ ಕೂಡ ಹೇಳ್ತಾರೆ.
ಹೋಗ್ತಾ ಇದೀವಿ.
ಮಾಸ್ಟರ್ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ.
ಓಕೆ.
ನಾವಂತ ಹಾಡುವಳ್ಳಿ ರಾಜನ ಇದ್ರ ಜೊತೆಗಿದ್ದಂಥ ರಾಜ ಪುರೋಹಿತರು ನಾವು, ಆಮಂತಂದು.
ರಾಜಪುರೋಹಿತರು. ಆಮೇಲೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಸುಮಾರು ಹೆಚ್ಚು ಕಡಿಮೆ ಎರಡು ಮರಿಗೆ, ಮರಿಗೆ ಅಂತ ನಿಮ್ಗೆ ಗೊತ್ತಾಗತ್ತೆ, ಮರದ ಇದು ಪೆಟ್ಟಿಗೆಗಳು.
ಪೆಟ್ಟಿಗೆಗಳು ಉದ್ದ ದೊಡ್ಡದು,
ಆ ಮರದ ಪೆಟ್ಟಿಗೆ, ಎರಡೂ ಪೆಟ್ಟಿಗೆಯ ತುಂಬ ಓಲೆಗರಿಗಳಿದ್ವು, ಗ್ರಂಥಗಳಿದ್ವು.
ಗ್ರಂಥಗಳಿತ್ತು.
ಇವಾಗಲೂ ನೀವು ನೋಡ್ಬೋದು, ಕೆಲವಷ್ಟು ಉಳಿದಿದ್ದಾವೆ.
ಎಲ್ಲಿ ಸರ್?
ಇಲ್ಲೇ ಇದ್ದಾವೆ, ಇಲ್ಲೇ ಇದ್ದಾವೆ. ನಮ್ಮ ಪುರೋಹಿತರೇ ತೋರಿಸ್ತಾರೆ ಅದನ್ನ.
ಯಾರ ಕಾಲಘಟ್ಟದ ಸರ್ ಓಲೆಗರಿಗಳು?
ಇದು ಕಾಲಘಟ್ಟ ಅಂತಂದ್ರೆ ಆವಾಗಿನ ಎಲ್ಲ ಗ್ರಂಥಗಳನ್ನ ಸಾಮಾನ್ಯವಾಗಿ ಓಲೆಗರಿಯಲ್ಲಿ ಬರೀತಾ ಇದ್ರು. ಇವರ ಏನು ಪೂರ್ವಜರು ಬರೆದಿದ್ದು ಸಹ ಇದರಲ್ಲಿದೆ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲಿ ಏನಾಗಿದೆ ಅಂತಂದ್ರೆ, ಕಾಲದ ಮಹಿಮೆ ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಎರಡು ಮರಿಗೆ ಇರತಕ್ಕಂತಹ ಆ ಓಲೆಗರಿಗಳು ಇಟ್ಟಲ್ಲೇ ಅದನ್ನ ನಾವು ಗಮನಿಸದೇ ಇದ್ದಾಗ ಅದು ಗೆದ್ದಲು ಹಿಡಿದು ಒಂದು ಮರಿಗೆ ಹೋಗ್ಬಿಟ್ಟಿದೆ.
ಮರಿಗೆ ಅಂದ್ರೆ ಪೆಟ್ಟಿಗೆ.
ಪೆಟ್ಟಿಗೆ ಅಂದ್ರೆ ಉದ್ದ, ಎಷ್ಟು ಉದ್ದ ಇರತಕ್ಕಂತಹ ಮರದ ಒಂದೇ ಮರವನ್ನ ಅದು ಕಡಿದು ಮಧ್ಯೆ ಅಲ್ಲಿ ಅದನ್ನ ಏನ್ ಮಾಡ್ತೀವಿ ಅಂತಂದ್ರೆ ಒಳಭಾಗವನ್ನು ಓಪನ್ ಮಾಡ್ತಾ ಹೋಗ್ತೀವಿ. ಅಂದ್ರೆ ಸ್ಪೇಸ್ ಸಿಗ್ತಾ ಹೋಗುತ್ತೆ ಜಾಗ. ಅದಕ್ಕೆ ಇನ್ನೊಂದು ಅದೇ ಮರದ ಅಥವಾ ಇನ್ನೊಂದು ಮರದ ಒಂದು ಬಾಗಿಲನ್ನ ಮಾಡ್ತೇವೆ, ತೋರಿಸ್ತೇವೆ, ಅಲ್ಲೆಲ್ಲಾರು ಸಿಗತ್ತೆ ನಿಮಗೆ. ಅದರಲ್ಲಿ ತುಂಬಾ ಸಂಪೂರ್ಣ ಓಲೆಗರಿಗಳೇ ಇದ್ವು. ಅದಕ್ಕೆ ಸಂಬಂಧಪಟ್ಟಂತೆ ತುಂಬ ಇದಾವೆ. ಹರಿವಂಶ ಪುರಾಣ ಅಂದ್ರೆ ನೇಮಿನಾಥ ಚರಿತೆ ಇದೆ ಅದರಲ್ಲಿ.
ಓ ಹೌದಾ?
ಅದು ಇಷ್ಟು ದೊಡ್ಡ ಇದೆ ಅದು.
ಒರಿಜಿನಲ್?
ಹೌದು, ಒರಿಜಿನಲ್. ಅಂದ್ರೆ ಆ ಕಾಲದಲ್ಲಿ ಒಂದೊಂದು 1000 ಪ್ರತಿಗಳು, 2000 ಪ್ರತಿಗಳು ಅದನ್ನು ಬರೆಯುವಂಥವರೇ ಇದ್ರು. ಅದನ್ನ ಬರೆಯೋದು ಯಾವ್ದ್ರಲ್ಲಿ ಬರೀತಾ ಇದ್ರು ಅಂದ್ರೆ ಕಂಠ ಅಂತ ಹೇಳಿ ಬರುತ್ತೆ, ಅದರಲ್ಲಿ ಬರೀತಾ ಇದ್ರು.
ಕಂಠ ಅಂದ್ರೆ
ಕಂಠ ಅಂತಂದ್ರೆ ಓಲೆಗರಿಯನ್ನು ಬರೆಯುವಂತಹ ಒಂದು ಇದು,
ಓಕೆ.
ಅದರಲ್ಲಿ ಬರೆಯುವಂಥದ್ದು. ಅದು ಇತ್ತೀಚೆಗೆ ನಮ್ಮಲ್ಲಿ ಇತ್ತು, ಈಗ ಕಾಲ ಅದನ್ನು ಮತ್ತೆ ಹುಡುಕ್ತಾ ಹೋದೆ ಸಿಗಲಿಲ್ಲ ಅದು. ಸೊ ಅದರಲ್ಲಿ ಬರೀತಾ ಇದ್ರು. ಅಂತಹ ಪ್ರತಿಗಳು 1000, 2000 ಪ್ರತಿಗಳನ್ನು ಮಾಡ್ತಾ ಇದ್ರು, ಹೀಗೆ ಹಂಚುತ್ತಾ ಇದ್ರು. ಅದು ಶಾಸ್ತ್ರದಾನ ಅಂತ ಬರತ್ತೆ ನಮ್ಮಲ್ಲಿ. ಈಗ ಯಾರಾದರೂ ಜನೈಕ್ಯರಾಗ್ತಾರೆ ಅಂದ್ರೆ ತೀರು ಹೋಗ್ತಾರೆ, ಆವಾಗ ಅವರ ಹೆಸರಿನಲ್ಲಿ ದಾನ ಕೊಡಬೇಕಲ್ವ, ಏನಾದರೂ ಕೊಡಬೇಕು ಅಂತ. ಅದರಲ್ಲಿ ಶಾಸ್ತ್ರದಾನವೂ ಸಹ ಒಂದು. ಹಾಗಾಗಿ ಆ ಸಂದರ್ಭದಲ್ಲಿ ಇವುಗಳನ್ನು ಕೊಡ್ತಾ ಇದ್ರು. ಒತ್ತಾಡು ಬಂದ್ರು ನೋಡ್ರಿ.
ಓ, ತರ್ತಾ ಇದ್ದಾರೆ, ಎಷ್ಟು ದೊಡ್ಡ ತರ್ತಾ ಇದ್ದಾರೆ.
ಇವೆಲ್ಲ ಪುಸ್ತಕಗಳು.
ಹಾ,
ಇದರ ಬಿಚ್ಚಿ ತೋರಿಸ್ತೀವಿ. ಪುಸ್ತಕ, ಪೆನ್ನು,
ಹೇಗ್ ಬಿಚ್ಚೋದು ಅದನ್ನ?
ಹೀಗೆ
ಓ,
ಇದನ್ನ ಪುನರ್ ಸಂರಕ್ಷಣೆ ಮಾಡಲಾಗಿದೆ.
ಹಾ.
ಶ್ರವಣಬೆಳಗೊಳದ ಸ್ವಾಮೀಜಿಯವರು ಒಬ್ಬರನ್ನು ಕಳಿಸಿಬಿಟ್ಟು ಉಳಿದ ತಾಳೆ ಗ್ರಂಥಗಳನ್ನ
ಹಾ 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 ಹೌದು.
ಇವೆಲ್ಲ ಪುಸ್ತಕಗಳೇ ಇನ್ನೂ ತುಂಬ ಭಾರಿ ಇದ್ದು.
ಅದಕ್ಕೆ ಕೆಮಿಕಲ್ ಸ್ಪ್ರೇ.
ಅವ್ರು ಹೇಳಿದ್ರಲ್ಲ, ಮರದ್ದು ಕಲ್ಬೆ ಒಳಗೆ ಎರಡು ಇಷ್ಟಿಷ್ಟು ಹತ್ರ ಕಲ್ಬೆ ಉದ್ದ, ಒಂದು 5-6 ಅಡಿ ಉದ್ದ, 3-4 ಅಡಿ ಅಗಲ, ಇಂಥ ಇದರಲ್ಲಿ ತುಂಬಿಸಿಟ್ಟಂಥ ಇವು ಇದ್ದು. ಇದಕ್ಕೆಲ್ಲ ಗೆದ್ದಲು ಒರಲೆ ಶುರುವಾಗಿ ಅವೆಲ್ಲ ಪುಡಿ ಪುಡಿಯಾಗಿ ಹೋದವು. ಇದರಲ್ಲಿ ನೋಡಿ ಬರ ಹೀಗಿದೆ.
ಕನ್ನಡ, ಹಳೆಗನ್ನಡ,
ಹೌದು, ಕನ್ನಡ.
ಹಳೆಯ ಇದು ಹಳೆಗನ್ನಡ.
ಓಲೆಗರಿ, ಒರಿಜಿನಲ್ ಓಲೆಗರಿ.
ಹ್ಞೂ ಹಾಂ
ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ನಮಗೆ ಕೆಲವೊಂದು ವರ್ಡ್ಸ್ಗಳು ಅರ್ಥ ಆಗುತ್ತೆ.
ಹಾಂ
ಜನ, ಬೆಣ್ಕೊಂಡು, ತರಮಾಯಿ,
<laughs> ಅದರದ್ದು
ಮುದದಿ. ಓ,
ನಮಗೆ ಅದರದ್ದು ನಮ್ಮ ಕನ್ನಡ ಓದೋದೇ ಅಭ್ಯಾಸ ಬಿಟ್ಟರೆ ಹಳೆಗನ್ನಡ ಗೊತ್ತೇ ಇಲ್ಲ.
ಹೌದೌದು, ನಮಗೂ ಗೊತ್ತಿಲ್ಲ, ಒಂದ್ ಸ್ವಲ್ಪ ಕನ್ನಡ ವರ್ಡ್ಸ್ಗಳು ಕಾಣಿಸುತ್ತಲ್ಲ ಹಂಗಾಗಿ.
ಹಾಂ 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 ಇವು ಎಲ್ಲ ಪುಸ್ತಕಗಳೇ, ಇವು ಎಲ್ಲವೂ ಕೂಡ ಸಣ್ಣದು ದೊಡ್ಡದು, ಹಾಂ, ಇಷ್ಟಿಷ್ಟು ದೊಡ್ಡ ಪುಸ್ತಕ, ಇಷ್ಟು ದೊಡ್ಡವು, ಹೀಗೆ
ಹಾ, ಇದನ್ನ ಓಪನ್ ಮಾಡೋದು ಹೆಂಗೆ?
ಹಾಗೆ
ಓದೋದು ಯಾವ ಕಡೆಯಿಂದ?
ಹೀಗೆ ಒಂದು ಫಸ್ಟ್ ಇದನ್ನು ಹೀಗೆ ಮಾಡಿ ಈ ಹಲಿಗೆಯನ್ನಿಟ್ಟು ಗೊತ್ತಾಗಲ್ಲ, ಇಲ್ಲಿಂದ ಹೀಗೆ ಪ್ರಾರಂಭ, ಹೀಗೆ ಇಲ್ಲಿಂದ ಹೀಗೆ ಓದ್ಕೊಂಡು ಬರೋದು.
ಹಾ ಹಾ
ಆ ಹಾಳೆ ಆದ್ಕೊಳ್ಳೆ ಮತ್ತೊಂದು ಹಾಳೆ, ಪುಸ್ತಕದ ಹಾಳೆ ಮರ್ಚ ಹಾಕ್ದ ಹಾಂ ಮಾಡ್ತೀವಲ್ಲ ಹಾಗೆ ಇದೇ ರೀತಿಯಿಂದ ತೆಳು ತೆಳುವು ಹಾಳೆಗಳಿಗೆ ಹೀಗೆ ಎರಡನೇದು, ಹೀಗೆ ಮೂರನೇದು, ಇದೇ ರೀತಿಯಿಂದ ಮರ್ಚೋದು, ಹೀಗೆ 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 ಮಾಡ್ಕೆ.
ಹಾ, ನಾವಿವಾಗ ಹೆಂಗೆ ಮಾಡ್ತೀವಿ? ಈ ಚಿಕ್ಕದೊಂದು ಓಪನ್ ಮಾಡಿ ಇಲ್ಲಿ ಅದ್ರ ಮೇಲೆ ಬರ್ದಿದಾರಲ್ಲ, ರಾಷ್ಟ್ರೀಯ ಪ್ರಾಕೃತ ಅಧ್ಯಯನ ಮತ್ತು
ಹಾ,
ಹಾಂ,
ಹೌದು, ಇತ್ತೀಚೆಗೆ ಸಂರಕ್ಷಣೆ ಮಾಡಿರೋವಂಥದ್ದು
ಸ್ವಲ್ಪ ಈ ಥರ ಬಟ್ಟೆ ಒಳಗೆ ಹಾಕಿ ಇದಕ್ಕೆಲ್ಲ ಒಂದು ಸ್ವಲ್ಪ ಆಯಲ್ ಥರದ್ದು ಏನೋ ಎಣ್ಣೆ ಹಚ್ಚಿ ಸ್ವಲ್ಪ ಎಲ್ಲ ಇದು ಮಾಡಿಯಾರೆ.
ಹರಿವಂಶ ಪುರಾಣ ಅಂತಂದಲ್ವಾ, ಇದೆ ಅದು.
ಇದನ್ನು ಬಿಡ್ಸೋಣ.
ಬಿಡಿಸಿ ಸರ್.
ಈಗಲೇ ಬೂಸ್ ಬಂದಾಗೆತ್ತವು, ಗೊತ್ತಾಗಲ್ಲ. ಅದಕ್ಕೆ ಏನೋ ಎಣ್ಣೆ ಐತೆ ಒಂದು, ಹಚ್ಚಿದರೆ ಅಕ್ಷರಗಳೆಲ್ಲ ಭಾರಿ ಚಂದವಾಗಿ ಕಾಣ್ತವೆ.
ಇದು ಸ್ವಲ್ಪ ದೊಡ್ಡದಿದೆ.
ಹಾಂ, ಅಕ್ಷರಗಳು ಚಂದವಾಗಿ ಕಾಣ್ತವೆ. ಒಂದು ಹನಿ ನೀರು ಹಾಕಿ,
ಇದು ಗೊತ್ತಿಲ್ಲ ಮೇಡಮ್, ಇದು ಇವೆಲ್ಲ ಅಧ್ಯಯನ ಆಗಿದ್ದಾವೆ,
ಓಕೆ, ಇದನ್ನ ಯಾವ ರೀತಿಯಾಗಿ ಅದೇ ಪುರಾಣ ಅದೇ ಗ್ರಂಥ ಅಂತ ಹೇಗೆ ಕಂಡುಹಿಡಿಯೋದು?
ಬರೀತಾರೆ. ಈಗ ನಮ್ಮಲ್ಲಿ ಹೇಗೆ ಹೆಡ್ಲೈನ್ಸ್ ಇದೆಯೋ ಇವುಗಳಿಗೂ ಸಹ ಹೆಡ್ಲೈನ್ಸ್ ಇರುತ್ತೆ.
ಓಕೆ,
ಈಗ ನಮ್ಮಲ್ಲಿ ಈಗ ಉದಾಹರಣೆಗೆ ರಾಮಾಯಣ ಅನ್ನುವಂಥದ್ದಕ್ಕೆ ಹೆಡ್ಲೈನ್ಸ್ ರಾಮಾಯಣ ಅಂತ ಬರುತ್ತೆ, ಮಹಾಭಾರತ ಅಂತ ಬರುತ್ತೆ, ಅಥವಾ ಬೇರೆ ಏನೇನು ಇದೆಯಲ್ವಾ ಅಷ್ಟೂ ಸಹ ಅದೇ ರೀತಿ ಹೆಡ್ಲೈನ್ಸ್ ಇಲ್ಲಿ ಬಹುಶಃ ಇರುತ್ತೆ ನೋಡ್ರಿ.
ಏನದು
ನೀರು ಸ್ವಲ್ಪ ಅಕ್ಷರಗಳು ಇನ್ನೂ ಸ್ವಲ್ಪ ಚೆನ್ನಾಗಿ ಈಗ ಈ ರೀತಿಯಿಂದ ಕಾಣ್ತವೆ.
ಹಾಳಾಗಲ್ವಾ ನೀರ್ ಹಾಕಿದ್ರೆ?
ಇಲ್ಲ, ಹಾಳಾಗಲ್ಲ, ಆರ್ತದ ಈಗ.
ಓಕೆ ಓಕೆ, ಹಾ ಹೌದು ಹೌದು, ಸ್ಪಷ್ಟವಾಗಿ.
ಹಾಂ, ಅದಕ್ಕೆ ಆಯಲ್ ಇದೆ, ಎಣ್ಣೆ ಐತೆ, ಅದನ್ನು ಹಚ್ಚಬೇಕು.
ಹ್ಮ್ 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 ಎಷ್ಟು ಸುಂದರವಾಗಿ ಬರೆದಿದ್ದಾರೆ, ಎಷ್ಟು ತಾಳ್ಮೆ ಇತ್ತು ಅವರಿಗೆ.
ಅಲ್ವಾ?
ಹಾಂ ಹಾಂ, ಬರೆಯೋಕ್ಕೆ ಎಷ್ಟು ತಾಳ್ಮೆ ಬೇಕು
ಇಲ್ಲಿ ಹೆಡ್ಲೈನ್ಸ್ ಇದೆ, ಇದನ್ನು ತಿರುಗಿಸ್ರಿ ಹೇಳ್ತೇನೆ ನಾನು. ಈ ಭಾಗದಲ್ಲಿದೆ ಹೆಡ್ಲೈನ್ಸ್ ಇದೆ ನೋಡ್ರಿ, ಇಲ್ಲಿ ಬರ್ದಿದ್ದಾರೆ, ಅದಷ್ಟು ಸ್ಪಷ್ಟತೆ ಇಲ್ಲ. ಹ್ಮ್ ಹ್ಮ್
ಹಲಗೆ ಮೇಲೆ.
ಕ್ರಿಯಾ ಸಂಗ್ರಹ.
ಕ್ರಿಯಾ ಸಂಗ್ರಹ.
ಹಾಂ,
ಕ್ರಿಯಾ ಸಂಗ್ರಹ ಕ್ರಿಯೆ ಇರಬೇಕು.
ಹೌದು.
ಕ್ರಿಯಾ ಸಂಗ್ರಹ ಕ್ರಿಯೆ.
ಪೂಜೆ ಪಾಠಗಳು ಮತ್ತು ಇವೆಲ್ಲವೂ ಕೂಡ ವಾಲೆಗೆರೆಯಲ್ಲಿದ್ದು. ನಮ್ಮ ತಂದೆಯವರು ಓದ್ತಿದ್ರಂತೆ. ನಮ್ಮ ತಂದೆಯವರು ಸ್ವಲ್ಪ ಸ್ವಲ್ಪ ಓದ್ತಿದ್ರು ಇದರಲ್ಲಿ. ಈ ಶಾಂತಿ, ಪೂಜೆ, ಅಭಿಷೇಕ. ಈಗೆಲ್ಲ ಹೊಸ ಪ್ರಿಂಟೆಡ್ ಪುಸ್ತಕಗಳು ಬಂದಿವಲ್ಲ, ಹಿಂದೆ ಇವೇ ಪುಸ್ತಕಗಳಲ್ಲೇ ಓದಿ ಪೂಜೆಯನ್ನು ದೇವಸ್ಥಾನದಲ್ಲಿ ಮಾಡ್ತಾಯಿದ್ರು, ಇದರಿಂದನೇ ಓದಿ.
ಓಕೆ ಸರ್, ಇದು ಇಸ್ವಿ ಇದೆ, ಏನಾದ್ರು ಗೊತ್ತಾಗುತ್ತಾ ನೋಡಿ.
ಹಾಂ
ಇದು ಡಬಲ್ ಇದೆ, 1 1.
1008 ಅಲ್ವಾ ಇದು?
ಹಳೆಗನ್ನಡನ
ತುಂಬ ಹಳೆಯದು. ನಮ್ಮ ಪ್ರಕಾರ ಇದು 488 ಅನ್ಸುತ್ತೆ, ಬಟ್ ಅದಕ್ಕಿಂತ ಹಳೆಯದು.
ಹ್ಞೂ
ಇಟ್ಕೊಳ್ಳಿ ಜೋಪಾನವಾಗಿ.
ಹಾಂ, ಇದು ಅದು.
ಇವಾಗ ಇಷ್ಟೇ ಇರೋದಾ?
ಹಾಂ, ಇವಾಗ ಇಷ್ಟೇ ಇರೋದು. ಭಾಳ ಇದ್ದು ಈಗ ಇಷ್ಟೇ ಇರೋದು. ಉಳಿದು ಬಾಕಿ ಎಲ್ಲ ಅದು ಹೇಳಿದ್ನಲ್ಲ, ಒರಲೆ ಗೆದ್ದಲು ಥರ ಆ ಮರದ ಇದಕ್ಕೆ
ಅಂದ್ರೆ ನೀವು ನೋಡ್ದಲ್ಲೇ ಹಾಳಾಗಿರೋದಾ? ಅಥವಾ
ನೋಡ್ದಲೇ ಆಗ ನಮ್ಮ ತಂದೆಯವರು ಒಬ್ಬರೇ ಇದ್ದರು ಆವಾಗ. ಇಲ್ಲಿ ತುಂಬ ಪೌರೋಹಿತ್ಯ ಏರಿಯಾ, ಅದನ್ನೆಲ್ಲ ಮಾಡೋದು, ದೇವಸ್ಥಾನ ಪೂಜೆ ಮೇಂಟೈನ್ ಮಾಡೋದು ಅವ್ರ ಹತ್ರ ಒಬ್ಬರ ಕೈಲಿ ಆಗ್ತಾ ಇರಲ್ಲ. ಇವನ್ನ ಮರಿಗೆ ಒಳಗೆ ತುಂಬಿಸಿಟ್ಟಿದ್ರು, ಅದು ಅಲ್ಲೇ ಗೆದ್ದಲು ಹಿಡಿದು ಎಲ್ಲ ಅದರಲ್ಲಿ ಉಳಿದವು, ಅಳಿದು ಉಳಿದವು ಇವಿಷ್ಟು.
ಗೆಡ್ಡೆ ಹಿಡ್ದು ಜೋಪಾನ ಮಾಡ್ಕೊಳ್ಳಿ,
ಹಾಂ,
ನೀವು ಅವಾಗಲೇ ಹೇಳ್ತಿದ್ರಲ್ಲ, ಅದು ಹೆಂಗೋ ಕ್ಲೀನ್ ಮಾಡೋದು ಏನೋ ಅದು ಹೆಂಗೋ ಇತ್ತು ಅಂತ.
ಸರ್, ಇದು ಹೇಗಿದೆ ಅಂದರೆ, ಈಗ ಇಲ್ಲಿ ಅವಾಗ ಬಿಲ್ಡಿಂಗ್ ಇರಲಿಲ್ಲ, ಒಳ್ಳೆಯ ರೀತಿ ಬಿಲ್ಡಿಂಗ್ ಇರಲಿಲ್ಲ, ತುಂಬ ಶಿಥಿಲಾವಸ್ಥೆಯಲ್ಲಿ ಇತ್ತು. ಅವಾಗ ಸೋರ್ತಾ ಇತ್ತು, ಮಳೆಗಾಲದಲ್ಲಿ ನೀರೆಲ್ಲ ಬರ್ತಾಯಿತ್ತು. ಅವಾಗ ಹೊಟ್ಟೆ ಪಾಡಿಗೂ ಕಷ್ಟ ಇರೋಂಥ ಕಾಲ, ಇವನ್ನೆಲ್ಲ ಎಲ್ಲಿ ಮೇಂಟೈನ್ ಮಾಡಬೇಕು? ಹಂಗಾಗ್ಬಿಟ್ಟು ಹಣ ಎತ್ತಿಡೋಕ್ಕೂ ಚೀಲ ಇರಲಿಲ್ಲ. ಇನ್ನು ಈ ಗ್ರಂಥಗಳು, ದೊಡ್ಡ ಗ್ರಂಥಗಳು ಎರಡೆರಡು ಮರಿಗೆ ತುಂಬಿಟ್ಕೊಂಡಿದ್ರು. ಈ ಯಾವ ಸಮಾಜಕ್ಕೂ ಅದ್ರ ಬಗ್ಗೆ ಅರಿವು ಇರಲಿಲ್ಲ, ಇವರಿಗೂ ಅಷ್ಟೊಂದು ಇದು ಇರಲಿಲ್ಲ. ಹಂಗಾಗ್ಬಿಟ್ಟು ಇವೆಲ್ಲ ಹಾಳಾಗಿದ್ದು. ಕಡೆಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಇತ್ತೀಚೆಗೆ ಕೊಟ್ಟಾಗ ಶ್ರವಣಬೆಳಗೊಳದ ಸ್ವಾಮೀಜಿಯವರು ಒಬ್ಬರ ಇವು ಪ್ರಾಚಾರ್ಯರನ್ನು ಕಳಿಸಿದರು. ಕಳಿಸ್ಬಿಟ್ಟು ಇದರಲ್ಲಿ ಎಷ್ಟಿದ್ದಾವೆ ಎಲ್ಲ ಗ್ರಂಥಗಳದ್ದು ಪರಿವಿಡಿ ಬರ್ಕೊಂಡ್ಬಿಟ್ಟು ಎಷ್ಟು ಸಾಧ್ಯವೋ ಅಷ್ಟು ಅಲ್ಲಿಂದನೇ ಅವರು ಒಂದು ಪೌಡರು, ಕೆಮಿಕಲ್ಸು ಎಲ್ಲ ತೊಗೊಬಂದ್ಬಿಟ್ಟು ಪ್ರಾಕೃತ ಅಧ್ಯಯನ ಇಲ್ಲಿ ಹೆಡ್ಡಿಂಗ್ ಕೂಡ ಹಾಕಿದ್ದಾರೆ ನೋಡಿ. ಸಂಶೋಧನಾ ಸಂಸ್ಥೆಯವರು ಬಂದುಬಿಟ್ಟು ಇಲ್ಲಿ ಒಂದು 3 ದಿನ ಕೂತಿದ್ದಾರೆ. ಕೂತ್ಬಿಟ್ಟು ಪ್ರತಿಯೊಂದು ಪೇಜ್ಗಳನ್ನು ಆಯಿಲಿಂದ ಆಯಿಲಿಂಗ್ ಮಾಡಿಬಿಟ್ಟು ಪೌಡರ್ ಸ್ಪ್ರೇ ಮಾಡಿಬಿಟ್ಟು ಅದನ್ನು ನೀಟಾಗಿ ಈ ರೀತಿ ಕ್ಲಾತಿಂಗ್ ಮಾಡಿ ಇದನ್ನು ಒಂದು ಗೋಡ್ರೇಜ್ ಥರದ್ದು ಗಿಫ್ಟ್ ಕೊಟ್ಟು.
ಪ್ರತಿ ವರ್ಷ ಇದು ಒಂದು ನವರಾತ್ರಿಯಲ್ಲಿ ಮೂಲ ನಕ್ಷತ್ರದ ದಿವಸ ಶಾರದಾ ಪೂಜೆ ಮಾಡಾಗ ಈ ಪುಸ್ತಕಗಳನ್ನು ಇಟ್ಟು ಪೂಜೆ ಮಾಡೋದೊಂದು ಪದ್ಧತಿ ಕ್ರಮ ಇದೆ. ಅದಕ್ಕೆ ಏನೋ ದೇವರು ಇಷ್ಟು ಉಳಿಸಿದ್ದಾನೆ, ಭಾಳ ಇದ್ದು ಇಷ್ಟು ಉಳಿಸಿದ್ದಾನೆ.
ಕಾಪಾಡ್ಕೊಳ್ಳಿ.
ಹಾ.
ಇದನ್ನು ನಾವು ಆದಷ್ಟು ಜೋಪಾನ ಮಾಡ್ಕೋತೀವಿ.